ಇಂದು ಬೆಂಗಳೂರಿನಲ್ಲಿ ನಡೆದಂಥ ಕ್ಯಾಬಿನೆಟ್ ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಕೃಷ್ಣಾ 3ನೇ ಹಂತದ ಕಾಮಗಾರಿಗೆ ಸಂಬಂಧಪಟ್ಟಂತೆ 1 ಎಕರೆ ಭೂಮಿಗೆ ನೀರಾವರಿಗೆ 40 ಲಕ್ಷ ರೂಪಾಯಿ, ಅದೇ ರೀತಿ ತರಿ ಭೂಮಿಗೆ 30 ಲಕ್ಷ ರೂಪಾಯಿ, ಒಣ ಬೇಸಾಯಕ್ಕೆ 25 ಲಕ್ಷ ರೂಪಾಯಿಯನ್ನು ಘೋಷಣೆ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಹೇಳೋದೇನಪ್ಪ ಅಂತಂದ್ರೆ, ತಮ್ಮ ಗಮನಕ್ಕಿರಲಿ, 25 ಲಕ್ಷ ರೂಪಾಯಿ 30 ಲಕ್ಷ ರೂಪಾಯಿ ಕೊಟ್ಟರೆ ಒಂದು ಪ್ಲಾಟ್ ಬರ್ಲಾಗ್ಯಾವ, 30-40 ಪ್ಲಾಟ್ ಬರ್ಲಾಗ್ಯಾವ. ತಾವು ಯಾವ ರೀತಿ ಈ ಒಂದು ಮಾನದಂಡ ಇಟ್ಕೊಂಡು ಈ ಭೂಮಿನ ಬೆಲೆ ನಿಗದಿ ಮಾಡಕತ್ತೀರಿ ಅನ್ನೋದು ನನಗೊಂದು ಸಂಶಯ ಆಗೈತೆ. ಅದಕ್ಕೆ ಈಗಾಗಲೇ ಇಲ್ಲಿ ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂಥ ಭೂಮಿಗಳಿದಾವ. ಆದಷ್ಟು ಬೇಗನೆ ಇದನ್ನು ಮರುಪರಿಶೀಲನೆ ಮಾಡಬೇಕು. ತಾವೇನು ಹೇಳ್ತಾ ಇದ್ದೀರಿ, ಹೆಚ್ಚುವರಿ ಹಣವನ್ನು ಕೊಡಂಗಿಲ್ಲ, ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳ್ತಾ ಇದ್ದೀರಿ. ನಾವು ಹೆಚ್ಚುವರಿ ಹಣ ಬೇಕಂತಂದ್ರೆ ಕೋರ್ಟ್ ಮುಖಾಂತರ ಕೂಡ ನಾವು ಮಾಡ್ಕೋಬೋದಾಗಿತ್ತು. ಆದ್ರೆ ಈಗ ಏನಂದ್ರೆ ನೀವು ಒನ್ ಟೈಮ್ ಸೆಟಲ್ಮೆಂಟ್ ಅಂದಾಗ ಇಷ್ಟು ರೊಕ್ಕ ಎದಕ್ಕೂ ಸಾಲಂಗಿಲ್ಲ. ದಯವಿಟ್ಟು ಇದನ್ನು ಮರುಪರಿಶೀಲನೆ ಮಾಡಿ 1 ಎಕರೆ ನೀರಾವರಿ ಭೂಮಿಗೆ 60 ಲಕ್ಷ ರೂಪಾಯಿ, ಅದೇ ರೀತಿಗೆ ತರಿ ಭೂಮಿಗೆ 50 ಲಕ್ಷ ರೂಪಾಯಿ, ಅದೇ ರೀತಿಯಾಗಿ ಒಣ ಭೂಮಿಗೆ 45 ಲಕ್ಷ ರೂಪಾಯಿ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಾವೇನಾದರೂ ಇದನ್ನೇ ಮುಂದುವರಿಸಿದ್ದೆ ಕರೆ ಅಂತಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಸಂಪೂರ್ಣ ವಿಜಯಪುರ ಜಿಲ್ಲೆಯ ರೈತ ಬಾಂಧವರ ಪರವಾಗಿ ನಾವೇನಾದ್ರೂ ಉಗ್ರವಾದ ಹೋರಾಟ ಮಾಡಲಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆ ನೀಡ್ತೀವಿ. ಸಂಗಮೇಶ್ ಸಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ವಿಜಯಪುರ ಜಿಲ್ಲಾಧ್ಯಕ್ಷ.
ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣದ ತೀರ್ಪಿನಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು 524.256ಕ್ಕೆ ನೀರು ನಿಲ್ಲಿಸಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ಅಂದರೆ ಜಲಾಶಯದ ನೀರಿನ ಮಟ್ಟ 524ಕ್ಕೆ ನಿಲ್ಲಿಸಿದರೆ ಆ ಹಿನ್ನೆಲೆ ಮುಳುಗಡೆ ಆಗ್ತಕ್ಕಂಥ ಜಮೀನುಗಳಿಗೆ ಪ್ರತಿ ಎಕರೆಗೆ 25 ಲಕ್ಷ ರೂಪಾಯಿ ಮತ್ತು ನೀರಾವರಿ ಜಮೀನುಗಳಿಗೆ 40 ಲಕ್ಷ ರೂಪಾಯಿ ಅಂತೆ ದರವನ್ನು ನಿಗದಿ ಮಾಡಿ ಇವತ್ತೊಂದು ದಿವಸ ಒಂದು ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡಿದ್ದಾರೆ. ಆದರೆ ಈ ಒಂದು ತೀರ್ಮಾನಕ್ಕೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ಸಂಪೂರ್ಣವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಯಾಕಂತಂದರೆ ಈ ಮಾಮೂಲಿಯಾಗಿ ಜಮೀನು ಕನಿಷ್ಠ 50 ಲಕ್ಷ ರೂಪಾಯಿ ಪ್ರತಿ ಎಕರೆಗೆ ಹಳ್ಳಿಗಳಲ್ಲಿ ಮಾರಾಟ ಆಗ್ತಾ ಇದ್ದಾವೆ. ಇಂಥ ಈ ಸಂದರ್ಭದಲ್ಲಿ ಸರ್ಕಾರ 25 ಲಕ್ಷ ರೂಪಾಯಿ ಪ್ರತಿ ಎಕರೆಗೆ ನಿಗದಿ ಮಾಡಿರೋದು ರೈತ ವಿರೋಧಿ ಆಗಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನಾವು ರೈತ ಸಂಘ ಇದನ್ನು ಒಪ್ಪೋದಿಲ್ಲ, ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಕೂಡಲೇ ಏನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಇದು ಸರಿಯಾದಂಥ ಕ್ರಮವಲ್ಲ. ಕನಿಷ್ಠ ಎಕರೆಗೆ ಒಣ ಬೇಸಾಯಕ್ಕೆ 50 ಲಕ್ಷ ರೂಪಾಯಿ ಕೊಡಬೇಕು, ನೀರಾವರಿಗೆ 70 ಲಕ್ಷ ರೂಪಾಯಿ ಕೊಡಬೇಕಂತ ತಿಳ್ಕೊಂಡು ಈ ಸಂದರ್ಭ ನಾನು ಒತ್ತಾಯಪಡಿಸ್ತಿದ್ದೇನೆ. ಒಂದು ವೇಳೆ ಸರ್ಕಾರ ತಮ್ಮ ತೀರ್ಮಾನವನ್ನು ಹಿಂತೆಗೆದುಕೊಳ್ಳದಿದ್ದರೆ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾದ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕನ್ನಡ ಸಂಘ ರಾಜ್ಯ ಕಾರ್ಯದರ್ಶಿ.